ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಪಾಪಿ ಕಲಿಗಾಲದಲ್ಲಿ ಮಾಡಿದ ಪಾಪ ಪುಣ್ಯಗಳ ಪ್ರತಿಫಲವನ್ನ ಈ ಜನ್ಮದಲ್ಲೇ ಅನುಭವಿಸ್ತಾರೆ ಅಂತ ದೊಡ್ಡವರು ಹೇಳಿದ್ರು. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಅದು ನಿಜ ಆಗಿದೆ. ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ನಡೆಸಿದ್ದ ಪ್ರಜ್ವಲ್ ರೇವಣ್ಣಗೆ ಸಾಯೋ ತನಕ ಜೈಲಲ್ಲೇ ಕೊಳೆಯೋ ಶಿಕ್ಷೆಯನ್ನ ಜನಪ್ರತಿನಿಧಿಗಳ ಕೋರ್ಟ್ ಕೊಟ್ಟಿತ್ತು. ಕೋರ್ಟ್ ತೀರ್ಪು ಕೇಳಿ ಗಳಗಳನೆ ಕಣ್ಣೀರಿಟ್ಟ ಪ್ರಜ್ವಲ್ ರೇವಣ್ಣ ಈಗ ಪರಪ್ಪನ ಅಗ್ರಹಾರ ಜೈಲಿನ ಪರ್ಮನೆಂಟ್ ಅತಿಥಿಯಾಗಿದ್ದಾನೆ. ಮೊನ್ನೆ ರಾತ್ರಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ಪ್ರಜ್ವಲ್ ರೇವಣ್ಣಗೆ ಈಗ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಂತೆ. ಜೈಲಿನ ಕಂಬಿಗಳನ್ನ ಎಣಿಸ್ಕೊಂಡು ಕೂತಿರೋ ಮಹಾನುಭಾವನಿಗೆ ಕೋರ್ಟ್ ಇಷ್ಟು ದೊಡ್ಡ ಶಿಕ್ಷೆ ಕೊಡುತ್ತೆ ಅನ್ಕೊಂಡಿರ್ಲಿಲ್ಲ ಅಂತ ಬ್ಯಾರಕ್ ಒಳಗೂ ಗೊಳೋ ಅಂತ ಅಳ್ತಿದಾನಂತೆ. ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರಜ್ವಲ್ ರೇವಣ್ಣ ಸಂಸದನಾಗಿದ್ದಾಗ ಟಿಪ್ ಟಾಪ್ ಆಗಿ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡು ದುಬಾರಿ ಜೀವನ ನಡೆಸ್ತಾ ಇದ್ರು. ಈಗ ಅತ್ಯಾಚಾರ ನಡೆಸಿ ಅಪರಾಧಿಯಾಗಿ ಜೈಲ್ ಸೇರಿದ್ದು ಜೈಲಲ್ಲೂ ಬಿಳಿ ಬಟ್ಟೆಯೇ ಖಾಯಂ ಆಗಿದೆ. ಸಂಸದನಾಗಿದ್ದಾಗ ಕೈಗೊಬ್ರು ಕಾಲಿಗೊಬ್ರು ಆಳಿದ್ರು. ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿ ತನ್ನ ಬಟ್ಟೆಯನ್ನ ತಾನೇ ಒಗೆದುಕೊಳ್ಬೇಕು. ಜೈಲಾಧಿಕಾರಿಗಳು ಕೊಟ್ಟಿರೋ ಒಂದ್ ತಟ್ಟೆ ಒಂದ್ ಲೋಟನೆ ಗಟ್ಟಿಯಾಗಿದ್ದು ತಿಂದ ತಟ್ಟೆನ ತಾನೇ ತೊಳೆದಿಡಬೇಕು. ತನ್ನ ಕೊಠಡಿಯನ್ನ ತಾನೇ ಕ್ಲೀನ್ ಮಾಡ್ಕೋಬೇಕು. ಸಾಮಾನ್ಯ ಕೈದಿಗಳು ಹೇಗೆ ಜೈಲಲ್ಲಿರ್ತಾರೋ ಅದೇ ತರ ಜೈಲಲ್ಲಿ ಎಲ್ಲಾ ಕೆಲಸ ಮಾಡ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆನೆ ಜೀವನ ಕಳಿಬೇಕಾದ ದುಸ್ಥಿತಿಯಲ್ಲಿದ್ದಾನೆ. ಆತ್ಮೀಯರೇ, ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವನ ಪರ್ಯಂತ ಶಿಕ್ಷೆ ಪ್ರಕಟಿಸಿದ್ದಕ್ಕೆ ಮಹಿಳೆಯರು ಅಭಿನಂದನೆ ಸಲ್ಲಿಸಿದ್ದಾರೆ. ಪ್ರಜ್ವಲ್ನಿಂದ ಹಾಸನದ ಮಹಿಳೆಯರ ಘನತೆ ಗೌರವಕ್ಕೆ ಧಕ್ಕೆ ಬಂದಿತ್ತು. ಪ್ರಜ್ವಲ್ಗೆ ಶಿಕ್ಷೆ ನೀಡುವಂತೆ ಅನೇಕ ಹೋರಾಟಗಳು ನಡೆದಿದ್ವು. ಆತನಿಗೆ ಸರಿಯಾದ ಶಿಕ್ಷೆಯನ್ನ ನ್ಯಾಯಾಲಯ ನೀಡಿದ್ದು ನೊಂದವರಿಗೆ ಖುಷಿಯಾಗಿದೆ ಅಂತಿದ್ದಾರೆ ಹಾಸನ ಮಹಿಳೆಯರು. ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದು ಸಾಬೀತಾಗಿ ಜೈಲು ಸೇರಾಯಿತು. ಪ್ರಜ್ವಲ್ ಕೇಸ್ನಲ್ಲಿ ಸಿಐಡಿ ಎಸ್ಐಟಿ ಮುಖ್ಯಸ್ಥ ಬಿಕೆ ಸಿಂಗ್ ಅವರ ತಂಡ ನಡೆಸಿದ ತನಿಖೆಗೆ ಜನಪ್ರತಿನಿಧಿಗಳ ಕೋರ್ಟ್ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅಭಿನಂದನೆ ಸಲ್ಲಿಸಿದ್ರು. ಹದ್ನಾಲ್ಕು ತಿಂಗಳಲ್ಲೇ ಪ್ರಕರಣ ಮುಗಿಸೋದಕ್ಕೆ ಒದಗಿಸಿದ ಸತ್ಯದ ಸಾಕ್ಷಿಗಳಿಗೆ ಜಡ್ಜ್ ಅವರೇ ಸಹಬಾಷ್ಗಿರಿ ಕೊಟ್ಟಿದ್ರು. ಈಗ ಗೃಹ ಸಚಿವ doctor G Parameshwar C I D S I T ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದು. ರಾಜ್ಯದ ಮಟ್ಟಿಗೆ ನಿಜಕ್ಕೂ ಇದು ಐತಿಹಾಸಿಕ ತೀರ್ಪು. ಪೊಲೀಸ್ ಇಲಾಖೆಗೆ ಒಂದು ಕೀರ್ತಿ ತಂದಿದ್ದು, ತನಿಖೆ ನಡೆಸಿದ ಎಸ್ಐಟಿ ತಂಡಕ್ಕೆ ಸಿಎಂ ಪದಕ ಕೊಡಿಸ್ತೀವಿ ಅಂದ್ರು. ಜೊತೆಗೆ ರಾಷ್ಟ್ರಪತಿ ಪದಕಕ್ಕೂ ಶಿಫಾರಸ್ ಮಾಡ್ತೀವಿ ಅಂದ್ರು. ಆತ್ಮಿಕರೇ, ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದನ್ನ ಕೋರ್ಟ್ ಸಾಬೀತುಪಡಿಸಿ ಜೈಲಿಗಟ್ಟಿದೆ. ಈಗ ಪ್ರಜ್ವಲ್ ರೇವಣ್ಣ ಪರವಾಗಿ ಯಾರೊಬ್ರೂ ಮಾತನಾಡ್ತಿಲ್ಲ.
ಅಪ್ಪ ಎಚ್ ಡಿ ರೇವಣ್ಣ ಮೌನಕ್ಕೆ ಶರಣಾದ್ರೆ ಅಮ್ಮ ಭವಾನಿ ರೇವಣ್ಣ ಮನೆಯಿಂದ ಹೊರಗ್ ಬರ್ತಾ ಇಲ್ಲ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ರು, ಕೋರ್ಟ್ ಆದೇಶಕ್ಕೆ ತಲೆಬಾಗ್ತೀವಿ ಅಂದ್ರು. ಬಿಜೆಪಿ ಪ್ರಮುಖರು ಕೂಡ ಪ್ರಜ್ವಲ್ ಪ್ರಕರಣದಲ್ಲಿ ಕೋರ್ಟ್ ಆದೇಶವನ್ನ ಎಲ್ರೂ ಒಪ್ಪಲೇಬೇಕು ಅಂದ್ರು. ಆತ್ಮೀಯರೇ, ಪ್ರಜ್ವಲ್ ರೇವಣ್ಣ ಜೀವ ಇರೋವರೆಗೂ ಜೈಲಲ್ಲೇ ಇರಬೇಕು ಅಂತ ಕೋರ್ಟ್ ಬರೀ ತೀರ್ಪು ಮಾತ್ರ ಕೊಟ್ಟಿಲ್ಲ. ಯತ್ರ ನಾರ್ಯಾಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ ಅನ್ನೋ ಶ್ಲೋಕವನ್ನ ಜಡ್ಜ್ ಉಲ್ಲೇಖಿಸಿದ್ರು. ಯಾವ ಸ್ಥಳದಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಲಾಗುತ್ತೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅನ್ನೋದನ್ನ ಉಲ್ಲೇಖಿಸಿ ಪ್ರಜ್ವಲ್ಗೆ ಶಿಕ್ಷೆ ವಿಧಿಸಿದೆ. ಹಾಗಾಗಿನೇ ಪ್ರಜ್ವಲ್ ರೇವಣ್ಣ ಜೈಲ್ ಸೇರಿದ್ದು. ಎಷ್ಟು ಕೋಟಿ ಆಸ್ತಿ ಇದ್ರೇನು, ಎಷ್ಟು ಓದಿದ್ರೇನು, ಎಷ್ಟು ದೇವರನ್ನ ಪೂಜಿಸಿದ್ರೇನು, ಮಾಡೋ ಪಾಪಕ್ಕೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋದು ರುಜುವಾತಾಗಿದೆ. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅನ್ನೋ ನಾಣ್ಣುಡಿಯು ನಿಜ ಆಗಿದೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.